ಶ್ರೀ ಗುರುಗಣಾಧಿಪತಯೇ ನಮಃ. ನಿಜವಾಗಿ ಕರುಣಿಸ ವರಗಳ ಪ್ರಭುವೇ ಮೂಷಿಕವಾಗನ.
ಒಂದು ನಾಲ್ಕು
ಅಲ್ಲ, ನಮ್ದೊಂದು ಗತ್ತು ಕೀಚಕನ.
ಅದು ಬಾಚಿಗ ಅದು.
ನೀವು ಇದ್ರೆ ಆಗುದಿಲ್ಲ ನನಗೆ, ಆಚೆ ಹೋಗಿ ನಾ ಮಾಡಿ ತೋರಿಸ್ತೇನೆ. ನೀವು ಇಲ್ಲದೆ ಹೋದ್ರೆ ಒಂದಲ್ಲ 100 ಕೀಚಕನ ಮಾಡಿ ಬಿಡುವೆ ನಾನು.
ಏ
ನೀವು ಅಲ್ಲ, ನೀವಿದ್ರೆ ಆಗುದಿಲ್ಲ. ಓ ಸುನೀಲೇಂದ್ರಿ, ನಿನ್ನ ಸಮ್ಮುಖದಲ್ಲಿ ನಿಂತವ ಯಾರು ವಿಜಯ ಅಂತ ತಿಳ್ಕೊಂಡ್ಯಾ? ಖಂಡಿತ ಅಲ್ಲ, 100ಕ್ಕೆ 100 ಕೀಚಕನೇ ನಾನು. ಸಾಮಾನ್ಯ ಅಂತ ಭಾವಿಸಬೇಡ. ಮಲ್ಲರಿಗೆ ಮಲ್ಲ, ಜಗಮಲ್ಲ, ಅಕ್ಕಿ ತಿಂಬಿರ ಮಾರ್ತಾಂಡ, ವೈರಿ ಗಜ ತಿಮ್ಮ, ಪರಾಕ್ರಮ ಕಂಠೀರಾವ್. ಎಂತ ತುಂಬ್ರಿ ಮಳ್ಳಲ್ಲ, ಕೊಳಗಿ ಮಳ್ಳ.
ಮೊಳ್ರಿ ಮೊಳ್ಳ.
ನೀವೊಂದು ಮಾತಾಡ್ತೀರಿ ನೀವು. ಪರಾಕ್ರಮ ಕಂಠೀರವನಾಗಿರುವಂತ ಮಹಾಕದನಕ್ಕೆ. ಸರಿ,
ಏನಾಯ್ತು ಅವಾಗ?
ಭ್ರಮೆ, ಅವ್ರು ಬರಲಿಲ್ಲ, ಬಂದಾಗೆ ಆಯ್ತು ನನಗೆ. ಕೇಸರಿ ನಾನು ಹೌದೇನೆ ಸೈರೇಂದ್ರಿ, ಜೀವಮಾನದಲ್ಲಿ ಅವರು ಇನ್ನೊಬ್ಬರಿಗೆ ಅವಕಾಶ ಕೊಟ್ಟವರಲ್ಲ.
ಯಾಕಂತೆ?
ನೀನು ಕೀಚಕನ ಮಾಡು ಬಾಯಿ ತಪ್ಪಿಯೂ ಹೇಳ್ದವರಲ್ಲ. ಅದೇನೋ ಬಹಳ ಕಾಲ ಒಡನಾಟ ಇರ್ಲಿಕ್ಕಾಗಿ, ನನ್ನ ಮೇಲೆ ಒಂದು ಪ್ರೀತಿ ಇರ್ಲಿಕ್ಕಾಗಿ ನೀನು ಕೀಚಕ ಆಗೊಂದ್ಬಿಟ್ರು. ಕೀಚಕಲ್ಲ, ಆ ಹೆಸರು ಹೇಳಲಿಕ್ಕೂ ನನಗೆ ಯೋಗ್ಯತೆ ಇಲ್ಲ ಅಂಥದ್ರ ಒಂದು ಅವಕಾಶ ಕೊಟ್ಟಿದ್ದಾರೆ. ಅವರು ಉಸಿರಿರುವಾಗ ಇನ್ನೊಬ್ಬರಿಗೆ ಬಿಟ್ಟುಕೊಡುವವರಲ್ಲ. ಬಿಟ್ಟುಕೊಟ್ಟಿದ್ದು ನನ್ನ ಭಾಗ್ಯ ಅಂತ ತಿಳ್ಕೊಂಡಿದ್ದೇನೆ. ನನ್ನ ಮರ್ಯಾದೆ ಉಳಿಸು ದಮ್ಮಯ್ಯ. ಒಂದು ಸಲಹವನ್ನು ಕೈ ಮುಗಿತೇನೆ, ಕಾಲಿಡ್ತೇನೆ.
ಏನ್ ಮಾಡಿದ್ಯಾ?
ಏನು ಮಾಡ್ದೆ?
ಖಾಲಿ ಬಿಟ್ಟಿಯಾ?
ಹೌದು,
ನೀನೇನಾಗಿದ್ದೆ?
ನಾನು ಏನಾಗಿದೆ?
ವಿಜಯನಲ್ವಲ್ಲ, ಕೀಚಕನಾಗಿದ್ದೆ. ಕೀಚಕನಾಗಿ ಅವಳಿಗೆಲ್ಲ ನಮಸ್ಕಾರ ಮಾಡೋದೇನ?
ಎಂತ ಮಾತಾಡ್ತಿ?
ಹಾ
ನಿಮ್ಮ ದೂತನಾದಂಥ ನಾನು ಈ ಮಾಡುವವರಿಗೆ ನಮಸ್ಕಾರ ಮಾಡುವುದಿಲ್ಲ.
ಹಾ
ನನ್ನ ಬಗ್ಗೆ ಒಂದು ಅಪವಾದ ಉಂಟು, ಅವನೇ ಒಂದೊಂದು ಸಲ ದೊಡ್ಡ ಜನ ಆಗಿಬಿಡ್ತಾ ಅಂತ.
ಏನು? ಹೌದು.
ಆದರೂ ನೀವು ಲೆಕ್ಕ ಹಾಕಿ, ಆದರೂ ಇವತ್ತು ನಮಸ್ಕಾರ ಮಾಡಿದ್ದಕ್ಕೆ ನೀವಾಗಿ ನಾನು ನಮಸ್ಕಾರ ಮಾಡಿದ್ದ ಒಂದು ಪ್ರಯತ್ನ ಮಾಡಿದೆ.
ಹಾ ಯಾಕೆ ಮತ್ತೆ? ಹಾ
ಈ ಎಲ್ಲ 7 ಜನ್ಮ ಇದ್ರು ನಮಗೆ ಆಗ್ಲಿಕ್ಕಿಲ್ಲ ಅಂತ ಗೊತ್ತಾಯ್ತು.
ಹಾ
ಕೀಚಕನ ಸಹವಾಸ ಬೇಡ ಅಂತ ಲೆಕ್ಕ ಹಾಕಿದೆ.
ಹ್ಞೂ
ವಿಜಯನಾಗಿ ಒಂದು ನಮಸ್ಕಾರ ಮಾಡಿದೆ.
ಓ ಹಾಗೆ, ನನ್ನ ಪರವಾಗಿ
ನಿಮ್ಮ ಮರ್ಯಾದೆ, ನನ್ನ ಪ್ರಾಣ ಹೋದು ನಿಮ್ಮ ಮರ್ಯಾದೆ ಹೋಗ್ಲಿಕ್ಕೆ ಕೊಡ್ತೇನ.
ಹಾಗೆ.
ಆದ್ರೆ ಒಂದು, ನಾವೆಂತ ಮಾಡಿದ್ರು ಅಷ್ಟೇ ಹೊಡಿ.
ಹಾಂ ಹೌದಾ?
ಆದ್ರೆ ನೀವೇ ಪ್ರಯತ್ನ ಮಾಡಿ, ನಾ ಆಚೆ ಇರ್ತೇನೆ.
ನಾನೇ ಮಾತಾಡ್ತೇನೆ. ಆಯ್ತು, ಎಚ್ಚರ ಇಲ್ಲವೇ?
ಓ
ಸೈರಂಧ್ರಿ, ನೋಡು ನೋಡು, ಕೀಚಕನನ್ನ ನೋಡು, ಲೋಕವನ್ನು ಕೆದರುವ ಈ ಭಯಂಕರ ಶಕ್ತಿಯನ್ನು ನೋಡು. ಎಂಥ ಭಯಂಕರ ವ್ಯಕ್ತಿಯಾಗಿದ್ದರು ನಿನಗೆ ಸೋತು ಬಂದಿದ್ದಾನೆ. ಸೋತು ಸೊರಗಿ ಕರಗಿ ನೀರಾಗಿ ಹರಿದು ಬಂದಿರುವ ನನ್ನಲ್ಲಿ ಒಂದೆರಡು ಮಾತಾಡಲಾರೆಯೇ? ನಾನು ಯಾವ ಸ್ಥಿತಿಯಲ್ಲಿದ್ದೇನೆ? ನಿಲ್ಲಲಾರದ ಸ್ಥಿತಿ.
ಇನ್ನೂ ನಾನಿಲಲರಿಯೇ ಆ ಇನ್ನೂ ನಾನಿಲಲರಿಯೇ, ಇನ್ನೂ ನಾನಿಲಲರಿಯೇ, ಎನ್ನ ಮೋಗದಿ ಕರೆಯೇ, ಎನ್ನ ಮೋಗದಿ ಕರೆಯೇ, ಚಿನ್ನ ಮೊಲಗಿಂದಿರಿಯೇ, ಚಿನ್ನ ಮೊಲಗಿಂದಿರಿಯೇ, ಬಲು ಬೇಗ ಕರೆಯೇ. ಆ ಚಿನ್ನ ಮೊಲಗಿಂದಿರಿಯೇ, ಬಲು ಬೇಗ ಕರೆಯೇ. ಆ ಮೋದಕಗಾಸ್ತ ಪಾಶಾಂಕುಶಧರ ಪರಮ ಪವಿತ್ರ ಬುದ್ಧಿ ಪ್ರದಾಯಕ ಪುಸ್ತಕಧಾರಿ ಸಿದ್ಧಿ ವಿನಾಯಕ ಪಾದ ನಮಸ್ತೆ. ದೇವ ದೇವರ ದೇವ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವ, ಓ ದೇವ ದೇವರ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವೋ, ಓ ದೇವ ದೇವರ ದೇವನಲ್ಲವೋ, ಓ ದೇವ.